Hello fam, good morning, welcome back to our channel Shylu vlog. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಅಂತಂದರೆ ಹತ್ತತ್ರ 11:30ನೇ ಆಗೋಗಿದೆ. ಬುಜ್ಜಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಕೋಲ್ಡ್ ಆಗೋಗಿತ್ತು ಅವನಿಗೆ. ಕೋಲ್ಡಿಂದ ಸ್ವಲ್ಪ ತಲೆ ಭಾರ ಆ ಥರ ಆಗಿ ಅವನು ಸ್ವಲ್ಪ ಆ್ಯಕ್ಟಿವ್ ಇರಲಿಲ್ಲ. ಹಾಗಾಗಿ ಇಲ್ಲೇನೇ ಮಕ್ಕಳು ಡಾಕ್ಟ್ರಿಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ಏನಿಲ್ಲ, ಸ್ವಲ್ಪ ವೆದರ್ ಚೇಂಜ್ ಆಯ್ತಲ್ವ, ಅದರಿಂದ ಕೋಲ್ಡೆಲ್ಲ ಆಗಿದೆ, ಈ ಸಿರಪ್ ಹಾಕಿ ಅಂತ ಅಂದರು. ಆ ಕೋಲ್ಡ್ಗೆ ಅವ್ನು ಅಕ್ಷಿ ಮಾಡಿ ಮಾಡಿ ಸ್ವಲ್ಪ ಜ್ವರನೂ ಬಂತು, ಲೈಟಾಗಿ ಜ್ವರ ತುಂಬ್ಕೊಂಡಂಗೆ ಆಗ್ತಾಯಿತ್ತು. ಈ ಚಿಲ್ಡ್ರನ್ಸ್ ಹಾಸ್ಪಿಟ್ಲಲ್ಲೂ ಕೂಡ ಕಾರ್ಟೂನ್ಸ್ ಹಾಕಿ ಬಿಟ್ಟಿರ್ತಾರೆ, ಮಕ್ಕಳು ಎಂಜಾಯ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಆ್ಯಂಡ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದು ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೆ. ಯಾರು ನಾನು ವ್ಲಾಗಲ್ಲಿ ನನ್ನ ಜೊತೆ ಪಕ್ಕ ಕೂತಿದ್ದು ಅಂತ ನೋಡಿದ್ರೆ ನನ್ನ ನಾದಿನಿ. ನಾದಿನಿ ಅಂತಂದರೆ ನಮ್ಮ ಚಿಕ್ಕ ಮಾವನ ಮಗಳು, ಸುನಿಲ್ ಅವರ ಚಿಕ್ಕಪ್ಪನ ಮಗಳು. ಸೊ ಅವರೆಲ್ಲ ಬಂದಿದ್ರಲ್ಲ ಮನೆಗೆ. ಫಸ್ಟ್ ಟೈಮ್ ಬಂದಿರೋದು ನಮ್ಮ ಮನೆಗೆ ಇಲ್ಲಿಗೆ. ಅಂದರೆ ಊರಲ್ಲೆಲ್ಲ ನಾನು ತೋರಿಸ್ತಾ ಇದ್ದೆ, ಬಟ್ ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದು. ಕಾಲೇಜ್ಗೆಲ್ಲ ಹೋಗ್ತಾಳಲ್ವ, ಹಾಗಾಗಿ ಟೈಮ್ ಇರೋದಿಲ್ಲ. ಸೊ ಇವಾಗ ಮಟನ್ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಟನ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಮಟನ್ಗೆ ಫಸ್ಟ್ ನಾವು ಅರಿಶಿನ ಈರುಳ್ಳಿ ಎಲ್ಲ ರುಬ್ಬಿ ಹಾಕಿ, ಆಮೇಲೆ ಮಟನ್ ಹಾಕಿ ಅದು ಸುಂಡಿದ ನಂತರ ನಾವು ಮಸಾಲೆ ಎಲ್ಲ ರುಬ್ಬೋದು, ನಿಮಗೆ ಗೊತ್ತು. ಸೊ ಫುಲ್ ಡೀಟೇಲಾಗಿ ಏನೂ ತೋರಿಸ್ತಾ ಇಲ್ಲ ನಾನು. ಹಾಗೆ ಬುಜ್ಜಿಗೆ ಸಿರಪ್ಗಳನ್ನ ಕೂಡ ಹಾಕಬೇಕಿತ್ತು ಆಫ್ಟರ್ನೂನ್ ಊಟ ಆದಮೇಲೆ. ಹಾಗಾಗಿ ಅವನಿಗೆ ಸಿರಪ್ ಕುಡಿಸೋದೇ ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ. ಹೇಳೋದು ಮಾತಂತೂ ಕೇಳೋದಿಲ್ಲ, ಅದು ಇದು ಅದು ಇದು ಅದು ಇದು ಅಂದ್ಕೊಂಡು ಆಟ ಆಡ್ತಾ ಇರ್ತಾನೆ. ಆ್ಯಂಡ್ ಇಲ್ಲಿ ನಮ್ಮ ಚಿಕ್ಕ ಮಾವ ಕೂಡ ಕೂತಿದ್ದಾರೆ. ಮಾವ ತುಂಬಾ ಎಂಥ ಕಾಮಿಡಿ ಇವರು. ನಾನು ಚಿಕ್ಕವಳಿದ್ದಾಗಿಂದನೂ ಗೊತ್ತು. ನಾವು ಪ್ರಾಪರ್ಟಿ ತೊಗೊಂಡು ಅಲ್ಲಿ ಸೆಟಲ್ ಆದ್ವಲ್ಲ, ಆವಾಗ ನಮ್ಮ ಡ್ಯಾಡಿಗೆ ಫಸ್ಟು ಫ್ರೆಂಡ್ ಆಗಿದ್ದು ಅಂತಂದರೆ ಇವರು ಮತ್ತು ಮಾದೇವ್ ಅಂಕಲ್ ಅಂತ ಇದ್ದರು. ಅವರು ಇಬ್ಬರು ಫಸ್ಟ್ ಫ್ರೆಂಡ್ ಆಗಿದ್ದು. ನಾನು ಅವಾಗಿಂದ ಇವ್ರನ್ನ ಅಣ್ಣ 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 ಅಂತಿದ್ದೆ. ಆಫ್ಟರ್ ಮ್ಯಾರೇಜ್ ನಾನು ಮಾವ ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಇವ್ರು ಸಿಕ್ಕಾಪಟ್ಟೆ ಫನ್ನಾಗಿರ್ತಾರೆ ಯಾವಾಗ್ಲೂ. ನಾನು ಅಂತ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ಅಂತಂದರೆ ಇವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ತುಂಬ ಜಾಲಿಯಾಗಿರ್ತಾರೆ ಅಂತ ಹೇಳ್ಬೋದು. ಸ್ಟ್ರಿಕ್ಟ್ ಏನಿಲ್ಲ, ಖುಷಿ ಖುಷಿಯಾಗಿ ಚೆನ್ನಾಗಿರ್ತಾರೆ. ಸೊ ಮಟನ್ ಸಾಂಬಾರೆಲ್ಲ ಮಾಡಿದ್ವಲ್ಲ, ಎಲ್ಲರದು ಊಟ ಆದಮೇಲೆ ಬುಜ್ಜಿಗೆ ಸಿರಪ್ ಹಾಕೋದಕ್ಕೆ ಸರ್ಕಸ್ ಮಾಡ್ತಾಯಿದ್ದೀನಿ. ಯಶು ಕೂಡ ಬಂದಿದ್ದ, ನಮ್ಮ ಮಾವನ ಮಗ. ಸೊ ಅವನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಸಿರಪ್ ಕುಡಿಯೋದಕ್ಕೆ 1 ಗಂಟೆ ಮಾಡ್ತಿದ್ದಾನೆ ಬುಜ್ಜಿ. ಸೊ ಹಾಗೆ ನಾನು ವೀಡಿಯೋ ಪ್ಲೇ ಮಾಡಿ ಬಿಟ್ಬಿಟ್ಟಿದ್ದೀನಿ, ಅದ್ರ ಪಾಡ್ಗದು ವೀಡಿಯೋ ಹೋಗ್ತಾ ಇದೆ. ನಾನು ನೋಡೇ ಎಲ್ಲ ನನಗೆ ಗೊತ್ತು ಕೂಡ ಆಗಿರಲಿಲ್ಲ. ಈ ಮಕ್ಕಳಿಗೆ ಸಿರಪ್ ಕುಡಿಸೋದು, ಫೋರ್ಸ್ ಮಾಡಿ ಕುಡಿಸೋದು ಎಷ್ಟು ಕಷ್ಟ ಅಲ್ವಾ. ಆಮೇಲೆ ಏನು ಅಂತಂದು ಚೆನ್ನಾಗಿದ್ರೆ ಚೆನ್ನಾಗೇನೆ, ಚೆನ್ನಾಗೇ ಇರ್ತಾನೆ ಅವನು, ತುಂಬ ಹುಷಾರು ತಪ್ಪೋದಿಲ್ಲ. ಅಪ್ಪಿ ತಪ್ಪಿ ಹುಷಾರು ತಪ್ತಾ ಅಂತಂದರೆ ಸಿರಪ್ಗೆಲ್ಲ ಬಗ್ಗಲ್ಲ, ಡೈರೆಕ್ಟ್ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ ಸಜೆಸ್ಟ್ ಮಾಡೋ ಸಿರಪ್ಪೇ ಆಗಬೇಕು. ಇವಾಗ ಒಂದು 3 ತಿಂಗಳಿಂದ ಹುಷಾರು ತಪ್ಪಿದ ಅಂತಂದರೆ ಆ ಸಿರಪ್ನ ನಾವು ಮತ್ತೆ ಕಂಟಿನ್ಯೂ ಮಾಡಿದ್ರೆ ತೊಗೊಂಡು ಬಂದು ಅದು ವರ್ಕೇ ಆಗಲ್ಲ. ನಾನು ನೆನ್ನೆ ನೈಟ್ ಸಿರಪ್ ಹಾಕಿದ್ದೆ, ಮಾರ್ನಿಂಗ್ ಕೂಡ ಆಗಿದೆ, ಬಟ್ ಕಮ್ಮಿ ಆಗಲಿಲ್ಲ ಅಂತ ಅಂದ್ಬಿಟ್ಟು 2 ಟೈಮ್ಸ್ ಸಿರಪ್ ಆಗಿದೆ ಆಲ್ರೆಡಿ. ಸುಮ್ಮನೆ ಏನಕ್ಕೆ ಡಿಲೇ ಮಾಡೋದು, ಮಕ್ಕಳು ಆಮೇಲೆ ಜಾಸ್ತಿ ಆದರೆ ನಾವೇ ಸಫರ್ ಮಾಡಬೇಕಾಗುತ್ತೆ. ಬುಜ್ಜಿಗೆ ಉಸಿರಾಡೋಕ್ಕೆ ಆಗ್ತಿರ್ಲಿಲ್ಲ, ಮೂಗು ಫುಲ್ ಬ್ಲಾಕ್ ಆಗಿಬಿಟ್ಟಿತ್ತು ಕೋಲ್ಡಾಗಿ. ಹಾಗಾಗಿ ಡಾಕ್ಟರ್ಗೆ ತೋರಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ತೋರಿಸ್ಕೊಂಡು ಬಂದ್ವಿ. ಇವಾಗ ಈ ಸಿರಪ್ ಕುಡಿಸ್ತಾ ಇದ್ದೀನಲ್ವ, ರಿಲೀಫ್ ಆಯಿತು ಸ್ವಲ್ಪ ಟೈಮ್ಗೆ. ನಿದ್ದೆ ಮಾಡಿದ್ದ ಆಮೇಲೆ ರಿಲೀಫ್ ಆಯಿತು. ಓಕೆ ಅಂತ ಅಂದ್ಬಿಟ್ಟು ಒಂದು ಆ್ಯಂಟಿಬಯೋಟಿಕ್ ಕೂಡ ಕೊಟ್ಟಿದ್ದರು, ಹಾಕ್ಸಿ, ಅದು ಸ್ವಲ್ಪ ಚೆನ್ನಾಗಿರೋದಿಲ್ಲ, ತುಂಬ ಕಹಿ ಇರುತ್ತೆ, ಬಟ್ ಹಾಕ್ಸಿ ಅಂತ ಹೇಳಿದ್ರು. ಓಕೆ ಅಂತ ಅಂದ್ಬಿಟ್ಟು ನಾನು ಕುಡಿಸ್ತಾ ಇದ್ದೆ. ಆ್ಯಂಡ್ ನಾನು ಕೂಡ ಹಾಸ್ಪಿಟಲ್ಗೆ ಹೋಗಿದ್ದೆ. ಡಾಕ್ಟರ್ ಹೇಳಿದ ಕೇಳಿ ನನಗೇನೆ ಏನೋ ಒಂಥರ ಬೇಜಾರು ಅನ್ನಿಸ್ತು. ಏನಪ್ಪ ಅಂತಂದರೆ, ನಾನು ವೆಯ್ಟ್ ಗೇನ್ ಆಗ್ತಾ ಇದ್ದೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೆ. ಬಟ್ ನಾನು ವೆಯ್ಟ್ ಗೇನ್ ಏನಕ್ಕೆ ಆಗ್ತಾ ಇದ್ದೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಓ, ಮೇ ಬಿ ನಾನು ಆಯಿಲ್ ಫುಡ್ಡೆಲ್ಲ ತಿಂತಾ ಇರೋದ್ರಿಂದ ನನಗೆ ಹಿಂಗಾಗಿದೆ ಅಂತ ಅಂದ್ಕೊಂಡೆ. ಬಟ್ ಡಾಕ್ಟರ್ ಹೇಳಿದ ಕೇಳಿ ನನಗೆ ಬೇಜಾರಾಯಿತು. ಏನಪ್ಪ ಅಂತ ಅಂದರೆ, ನನಗೆ ಇರ್ರೆಗ್ಯುಲರ್ ಪೀರಿಯಡ್ ಆಗಿತ್ತು. ಸೊ ನಾನು ಓಕೆ ಅಂತ ಅಂದ್ಬಿಟ್ಟು, ಏನು ಒನ್ ಟೈಮ್ ಇರ್ರೆಗ್ಯುಲರ್ ಪೀರಿಯಡ್ ಆದರೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಬಟ್ ಇರ್ರೆಗ್ಯುಲರ್ ಪೀರಿಯಡ್ ಜಾಸ್ತಿ ಆಗಿದ್ದ ರೀಸನ್ನಿಂದ ನಾನು ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ ವಿಸಿಟ್ ಮಾಡಿದ್ದಕ್ಕೆ ಅವ್ರು ಹೇಳಿದ್ರು, ನಿಮಗೆ PCOD problem ಇದೆ ಅಂತ. ಓ ಮೈ ಗಾಡ್, ನಾನು ಆಫ್ಟರ್ ಮ್ಯಾರೇಜ್ ಒಂದು ಮಿಸ್ಕ್ಯಾರೇಜ್ ಆದಮೇಲೆ ನನಗೆ PCOD ಪ್ರಾಬ್ಲಮಿಂದ ಸಿಕ್ಕಾಪಟ್ಟೆ ಸಫರ್ ಮಾಡಿದ್ದೆ. ತುಂಬ ವೆಯ್ಟ್ ಗೇನ್ ಆಗಿದೆ. PCODನ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ತುಂಬಾ ಸಫರ್ ಮಾಡಿದ್ದೆ. ಜಾಸ್ತಿ ಡಯಟ್, ವಾಕಿಂಗ್, ನನ್ನ ಫುಡ್ ಅಲ್ಲಿ ಚೇಂಜಸ್ ಮಾಡ್ಕೊಂಡಿದ್ದಾಗ್ಬೋದು, ನನ್ನಲ್ಲಿ ನಾನು ಚೇಂಜಸ್ ಮಾಡ್ಕೊಂಡಿದ್ದು ಸಾಕಷ್ಟಿತ್ತು. ಬಟ್ ನನಗೆ ಅದು ಗೊತ್ತಿರಲಿಲ್ಲ PCOD ಅಂತ. ನಾನು ಓಕೆ ಅಂತ ಅಂದ್ಬಿಟ್ಟು ಇವಾಗ ನನಗೆ ಗೊತ್ತಿಲ್ಲದೇ ನಾನು ಡಯಟೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ, ವಾಕೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ, ಫುಡ್ಡಲ್ಲಿ ಕೂಡ ತುಂಬಾ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಬಟ್ ಅವ್ರು PCOD ಅಂತ ಹೇಳಿದ ಕೇಳಿ ನಾನು ಏನೋ ಒಂಥರ ಬೇಜಾರು ಅನ್ನಿಸ್ತು. ಓಕೆ ಅಂತ ಅಂದ್ಬಿಟ್ಟು ಒಂದಷ್ಟು ಟ್ಯಾಬ್ಲೆಟ್, ಮೆಡಿಸಿನ್ಸ್ ಎಲ್ಲ ಕೊಟ್ಟಿದ್ದಾರೆ, ಕಂಟಿನ್ಯೂ ಮಾಡಿ ಇದನ್ನು ಅಂತ ಅಂದ್ಬಿಟ್ಟು. ಸೊ ಇದನ್ನು ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಏನಕ್ಕಪ್ಪ ಅಂತಂದರೆ, ಸುಮ್ಮನೆ ಯಾರೂ ವೆಯ್ಟ್ ಗೇನ್ ಆಗೋದಿಲ್ಲ. ಒಂದು ನಾವು ಜಂಕ್ ಫುಡ್ ಎಲ್ಲ ತಿನ್ನೋದ್ರಿಂದನೇ PCOD ಆಗೋದು. ಇನ್ನೊಂದು ಮೇನ್ ರೀಸನ್ ಅಂತಂದರೆ, ಹಾರ್ಮೋನ್ಸ್ ವೇರಿಯೇಷನ್ಸ್ ಆದರೆ PCOD ಆಗುತ್ತೆ, ಇರ್ರೆಗ್ಯುಲರ್ ಪೀರಿಯಡ್ ಆದರೆ PCOD ಆಗುತ್ತೆ. ಸೊ ಇಷ್ಟರಲ್ಲಿ ನನಗೆ ಒಂದಾಗಿ PCOD ಆಗಿದೆ. ಸೊ ಇನ್ಮೇಲೆ ಎಲ್ಲಾದ್ರೂ ಚೇಂಜ್ ಮಾಡ್ಕೋಬೇಕು. ನಾನು ತಿನ್ನೋ ಫುಡ್ ಆಗಿರ್ಬೋದು, ಆ್ಯಂಡ್ ನಾನು ಬೇಗ ಎದ್ದು ಎಕ್ಸಸೈಸ್, ವಾಕಿಂಗ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು. ಹಾಗೆ ಒಂದಷ್ಟು ಮೆಡಿಸಿನ್ಸ್ ಅಂತೂ ಕಂಟಿನ್ಯೂ ಮಾಡಿ, ಫಾಲೋ ಮಾಡಿ ಸ್ವಲ್ಪ ದಿನ ಅಂತ ಹೇಳಿದ್ದಾರೆ. ಹೆಣ್ಮಕ್ಳು ಅಂತಂದರೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ಗೆಲ್ಲ ನಾವು ಫೇಸ್ ಮಾಡಬೇಕು ನೋಡಿ. ಒಂದಿಲ್ಲ ಅಂದರೆ ಒಂದೊಂದು ಏನಾದರೂ PCOD ಅದು ಇದು ಆಳು ಮೂಳು ಅಂದ್ಕೊಂಡು ಒಂದೊಂದು ಬರ್ತಾ ಇರುತ್ತೆ. ಸೊ PCODಗೆ ನನಗೆ ಏನು ಟ್ರೀಟ್ಮೆಂಟ್ ಹಾಗೆ ಏನೆಲ್ಲ ಸಜೆಸ್ಟ್ ಮಾಡಿದ್ದಾರೆ, ಆ ಡಾಕ್ಟರ್ ಕೂಡ ಸ್ವಲ್ಪ ಒಂದಷ್ಟು ಡಯಟ್ ಪ್ಲ್ಯಾನ್ನ ಕೂಡ ಶೇರ್ ಮಾಡಿದ್ದಾರೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬಟ್ ನನಗೆ PCOD ಆಯಿತು ಅನ್ನೋದಕ್ಕಿಂತ ನಾನು ಪ್ರೆಗ್ನೆಂಟ್ ಇರುವಾಗ ಹಾರ್ಮೋನ್ಸ್ ವೇರಿಯೇಷನ್ ಆಗುತ್ತೆ, ಮತ್ತು ಪೀರಿಯಡ್ಸ್ ಅಂತೂ ಆಗೋದಿಲ್ಲ ಮಗು ಆಗೋವರೆಗೂ. ಸೊ ಅವಾಗಲೇ ನನ್ನ ಬಾಡೀಲಿ ಎಷ್ಟೆಲ್ಲ ಚೇಂಜಸ್ ಆಗುತ್ತೆ, ವೆಯ್ಟ್ ಗೇನ್ ಆಗಿರ್ಬೋದು, ಮತ್ತು ನಾನು ಬ್ಲ್ಯಾಕ್ ಆಗೋದಾಗಿರ್ಬೋದು, ಈ ರೀತಿ ಎಲ್ಲ ಆಗುತ್ತೆ. ನನಗೆ 1 ಮಂತ್ ರೆಗ್ಯುಲರ್ ಪೀರಿಯಡ್ ಆಗಲಿಲ್ಲ ಅಂತಂದರೆ ನನಗೆ ಫಸ್ಟ್ ಆಗೋದು ವೆಯ್ಟ್ ಗೇನ್ ಮತ್ತು ಫೇಸ್ ಸ್ವಲ್ಪ ಕಲರ್ ಡಾರ್ಕ್ ಆಗೋದು. ಜಾಸ್ತಿ ದಿನ ಆದರೆ ಇನ್ನೂ ಫುಲ್ ಡಾರ್ಕ್ ಆಗಿಬಿಡ್ತೀನಿ. ಸೊ ಇಷ್ಟೆಲ್ಲ, ಬಟ್ ನೋಡೋಣ, ಆದಷ್ಟು ಬೇಗ ಕ್ಯೂರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಮ್ಮ ಚಿಕ್ಕ ಮಾವರು ಕೂಡ ಹೊರಡ್ತಾಯಿದ್ರು. ಅವರ ಮಗಳಿಗೆ ಸ್ವಲ್ಪ ಸ್ಕಿನ್ ಅಲರ್ಜಿ ಟೈಪ್ ಆಗಿ ಸ್ಕಿನ್ ಡಾಕ್ಟರ್ಗೆ ತೋರಿಸೋದಕ್ಕೆ ಅಂತ ಬಂದಿದ್ದರು. ನಾವು ಇಲ್ಲ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ ಅಂದ್ರೂ ಕೇಳ್ತಾನೆ ಇಲ್ಲ. ನಾಳೆ ಕಾಲೇಜಿದೆ, ಹೋಗ್ಬೇಕು ಹೋಗಬೇಕು ಅಂದ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ ಹೋಗೋದಕ್ಕೆ. ಇವಾಗ ಸ್ವಲ್ಪ ಕ್ಲೀನಿಂಗ್ ಇತ್ತು ಮನೆ, ಬುಜ್ಜಿ ಎಲ್ಲ ಚೆಲ್ಬಿಟ್ಟಿದ್ದ, ಅದು ಇದು ಎಲ್ಲ ತಿಂದು. ಸೊ ಓಕೆ ಗುಡಿಸ್ಬಿಡೋಣ ಇವಾಗ ಅಂತ ಗುಡಿಸ್ತಾ ಇದ್ದೆ ನಾನು. ನಮ್ಮ ಡ್ಯಾಡಿ ಅಂತೂ ಯಾರ್ದೋ ಫ್ರೆಂಡ್ ಜೊತೆ ಕಾಲ್ ಮಾಡಿಕೊಂಡು ಅದು ಇದು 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 ಅಂದ್ಕೊಂಡು ಮಾತಾಡ್ತಾಯಿದ್ರು. ಸೊ ನನಗೆ ನಗು ಬರ್ತಾಯಿತ್ತು ಅವ್ರು ಮಾತಾಡೋದು ನೋಡಿದ್ರೆ. ಅದು ಸ್ವಲ್ಪ ಫಾಸ್ಟ್ ಹಾಕ್ಬಿಟ್ಟಿದ್ದೀನಿ ವೀಡಿಯೋ, ಇದು ಹೋಗ್ತಾ ಇದೆ. ಸೊ ನಾನು ಅಷ್ಟರಲ್ಲಿ ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೀನಿ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ನನ್ನ ಬರ್ಡೇ ಅಲ್ಲ ಮಾಮ್.
ಅದು ಬರ್ಡೇ ಹೇಳೋದಲ್ಲ.
ಎಂದು
ಹಸಿಟಾಕು ಹಸಿಟಾಕು.
ಸೊ ಫ್ರೆಂಡ್ಸ್, ನಮ್ಮ ಮಮ್ಮಿ ಮುದ್ದೆ ಮಾಡ್ತಾರೆ.
ಇದೆಲ್ಲ ಮುಚ್ಚೋದು.
ನೀಟಾ?
ಎಸ್ ಎಸ್ ಎಸ್.
ಸಿಕ್ತಿದೆ ನೋಡಿ ಮಾಮ್.
ಛೇ ಛೇ, ಆಗದು ಆಗದು.
ಹಾಂ, ಸಿಕ್ತು ತಗೊಳ್ಳಿ ಮಾಮ್.
Thank you.
ಯಾವನೋ ಬಂದು ಆಫ್ ಮಾಡಿದ್ದು ಬುಜ್ಜಿ.
ಯುವರಾಣಿ ಕಲ್ಯಾಣವಂತೆ ಶುಭ ಕೋರಿ ಹಾಡೋಣ ಬಾ ಕೋಗಿಲೆ.
ಹೋಗಿ ಕೂತ್ಕೊಂತ ತಾತನ ಹತ್ರ. ಮಾಮ್, ನನಗೆ ಝೀರೋ ಮಟನ್.
ಎಸ್ ಬೇಬಿ. ಏ, ಯಾವ್ದು ಬೇಕು ನಿಮ್ಗೆ? ಮೂಳೆ ಬೇಕು, ತಲೆ ಬೇಕು, ಪೀಸ್ ಬೇಕು?
ಯಾವುದು ಬೇಡ ಮಾಮ್, ದಯವಿಟ್ಟು ಬೇಡ ಮಮ್ಮಿ. ನಾನಂತೂ ತಿನ್ನಲ್ಲ ಒಂದೇ ಒಂದು ಪೀಸ್.
ತೋ, ಬೇಡವಾ? ಬನ್ನಿ ಊಟ ಮಾಡಿ. ಮುದ್ದೆ ಮಟನ್ ಸಾಂಬಾರು ಸೂಪರ್. ಬುಜ್ಜಿ ಬೇಬಿ ವಿಡಿಯೋ ಮಾಡೋಕ್ಕೆ ಅವ್ರಮ್ಮ ಮಾಡಿದ್ರೆ ಎಲ್ಲ ಕಟ್ ಮಾಡಿ ಆಫ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾರೆ. ಇಲ್ಲಿ ಊದ್ಕೊ ಕುಂತಿದ್ದಾನೆ ನಿಮ್ಮ ಅನ್ಕೊಂಡು ಪಕ್ಕದಲ್ಲಿ. ಹಾಕಪ್ಪ ಪುಟ, ತಗೋ ಬುಜ್ಜಿ, ತಗೋವಾ. ಓಲೆ ಬಾ, ಓಲೆ ಬಾ, ಓಲೆ ಬಾ. ಚಿಚ್ಚಿ, ಹಾಯ್, ಹೋಗ್ಲಿ ತಿನ್ನು.
ನಾನು ಡಯಟಲ್ಲಿದ್ದೀನಿ ನೋಡಿ.
ನೋಡಿ,
ಒಂದೇ ಒಂದು ಪೀಸ್ ಹಾಕಿರೋದು, ಒಂದೇ ಪೀಸ್ ಸಾಕು ನನಗೆ.
ನಾನು ಜಾಸ್ತಿ ಹಾಕ್ಕೊಟ್ಟಿದ್ದೆ ತಾನೆ. ಹ್ಞೂ, ಒಂದೇ ಒಂದು ಪೀಸ್ ಹಾಕೊಂಡು ಬಂದವಳೆ. ಓ.
<laughs> ನೋಡ ಇಲ್ಲಿ ಅಮ್ಮ, ಜಾಸ್ತಿ ಪೀಸ್ ಹಾಕ್ಬಿಡು ಮಮ್ಮನಿಗೆ ಬರೋಷ್ಟರಲ್ಲಿ ಗುಟ್ಟಾಗೆ ಅಂತ.
ಬೇಡಪ್ಪ ನನಗೆ, ವೇಟಿಂಗ್. ಅದು ನಮ್ಮ ಮಮ್ಮಿಯ ಒತ್ತಾಯದ ಮೇರೆಗೆ ಒಂದು ಪೀಸ್ ಹಾಕಿರೋದು ಅಷ್ಟೇ.
ಸ್ವಲ್ಪ ಹಿಂಗೆ ತಿರುಗಿಸು, ಈ ಕಡೆ ಜಾಸ್ತಿ ಇದೆ. ಇನ್ನೂ ತಿರುಗಿಸು, ಇನ್ನೂ ಎಳ್ಕೊ ಆ ಕಡೆನೇ ಫೋನ್. ಹ್ಞೂ, ಓಕೆ, ಡನ್, ಓಕೆ.
ಓಕೆ, ಬನ್ನಿ ಎಲ್ಲ. ಉಟ್ ಬಿಡು, ಅದು ಹೊಡ್ದೋಗುತ್ತೆ. ಇಳಿ ಕೆಳಗಡೆ, ಇಳಿ ಕೆಳಗಡೆ ಬುಜ್ಜಿ.
ನೋಡು, ಸರಿಯಾಗಿ ಕೊಡ್ತೀನಿ ಇವಾಗ.
ಕೆಳಗಡೆ ಇಳಿ.
ಮೇಲ್ ಕೂರ್ಬಾರ್ದು, ಮೇಲ್ ಕೂರ್ಬಾರ್ದು.
ಮಾಡ್ಬೇಡ, ನಡಿಯಲ್ಲಿ ಆಟಾಡು.
ನೋಡಿ ನೋಡಿ, ಹೀಗೇನೆ ಹೇಳು ಮೇಲೆ ಕೂತಲ್ಲ.
ಕೂತ್ಕೊಂತೇನು ಕೊಡ್ತೀನಿ.
ಚಿಕ್ಕಿ ಬೇಕಾ?
ತಗೋತೀನಿ. ರೈಮ್ಸ್ ಅಂದರೆ ನೀನು ತಿನ್ಲೇ ಬೇಡ. ಓಕೆ, ಊಟ ಆಯ್ತಲ್ವಾ? ಕೂರು ಕರೆಕ್ಟಾಗಿ.
ಮತ್ತೆ ನಿಂದು ವಿಡಿಯೋ ಹೆಂಗೆ ಕೊಡ್ತು ಪುಟ?
ಯಾವುದು ಮಾಮ್? 124 ಅವರ್ಸ್ಗೆ ಇನ್ಸ್ಟಾಗ್ರಾಮಲ್ಲಿ 5 ಲ್ಯಾಕ್ ಕ್ರಾಸ್ ಆಗಿದೆ ಮಾಮ್.
ಹಾ?
5 ಲ್ಯಾಕ್ ಕ್ರಾಸ್ ಆಗಿದೆ.
ಹೌದಾ?
ಹ್ಞೂ, ಅಷ್ಟು.
ನಾನು ಮಧ್ಯಾಹ್ನ ನೋಡಿದಾಗ 3 ಲಕ್ಷ ಏನಿತ್ತು?
5 ಲ್ಯಾಕ್ ಆಲ್ರೆಡಿ ಕ್ರಾಸ್ ಆಗಾಯ್ತು.
ಬುಜ್ಜಿಮಾ ಪುಟ ನೋಡಿ, ಸೂಪರಾಗಿ ಬಂದಿದೆ ನಾವು ಮಾಡಿರೋ ವಿಡಿಯೋ.
ಬುಜ್ಜಿನೂ ಹಾಕೊಂಡು ಮಾಡ್ಬೇಕು.
ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಹೇಳಿ. ಬುಜ್ಜಿನೂ ಹಾಕೊ ಮಾಡ್ತೀವಿ, ದಿನ ಒಳ್ಳೊಳ್ಳೆ ವೀಡಿಯೋ ಮಾಡ್ತೀವಿ, ಓಕೆನಾ?
ಯಾಕೆ?
ನಿನ್ನನ್ನು ವೀಡಿಯೋ ಸೇರಿಸ್ಕೊತೀವಿ ಅಂತ ಕಣ.